ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅನ್ಕೊಂಡಿನಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾ ನಮ್ಮ ಅಣ್ಣ ತಮ್ಮನ ಊರಿಗೆ ಬಂದೀವಿ, ಹತ್ನೂರು ಊರಿಗೆ. ಇವಾಗ ಅವ್ರ ಹೊಲ ನೋಡ್ಲಿಕ್ಕೆ ಹೊಂಟಿವಿ ನೋಡ್ರಿ. ಹೊಲ ನೋಡ್ಕೊಂಡ್ ಬರಂ ಬರ್ರಿ.
ಎತ್ತಿನ ಗಾಡಿ ಕೂತ್ರಿ.
ಎತ್ತಿನ ಗಾಡಿ ಕೂತಿದೆ ನೋಡ್ರಿ. ಎತ್ತಿನ ಗಾಡಿ ನಾ ಕೆಳಗೆ ಇಳಿಸೋಣ ತೋರಿಸ್ತೀನಿ ರೀ ನಿಮಗೆ. ಕಂಟಿ ಹೊಡ್ಕೊಂಗಿವಿ ನೋಡ್ರಿ ಸರ್, ಕಂಟಿ ಒಳಗೆ ಹೇಳ್ರಿ.
ಇಲ್ಲ, ಹಿಡ್ದೆ ತೋರ್ ನಾ ಇಲ್ಲಿ.
ಏನಾಗಲ್ಲ ಹೇಳಿ.
ಯಾಪೆ ಬಕ್ಕುಳ್ ವಾಜಿ ಇದ್ದೀವಿ, ಹೋಗು ಹೋಗು.
ಮುತ್ತೆ ಜಟ್ಟಿಂಗಯ್ಯ ಇವ್ರ ಮುತ್ತೆ ಎಲ್ಲರೂ.
ನಾನು ಅದಕ್ಕೆ ಹೇಳಕತ್ತೀನಿ, ಆ ಕಡೆ ಈ ಕಡೆ ಆಗಬತ್ತೇಳಿ.
ನೀ ಸಮ ಈ ಕಡೆ ಕುಂದ್ರ.
ಆ ಬುಕ್ಕಿನ ಕಟ್ಗೆ ಮುರಿದ್ರ ಕೆಳಗೆ ಬೀಳ್ತೀನಿ ನಾ. ಇದು
ನೆನದಾರಯನ ಕನ್ನಡ ಪ್ರೇಮದ ಜ್ಯೋತಿ, ಹೂಗಳತಿ ಮ್ಯಾಗ ನೆನದಾರಯನ ಕನ್ನಡ ಪ್ರೇಮದು ಜ್ಯೋತಿ.
ಗಳತಿ ಮ್ಯಾಲ ನೆನದರ ಮಲಸೈಬ, ಕೂಗಿದರ ದನಿಯ ಕೊಡುತ್ತಾರಯನ ಕನ್ನಡ ಪ್ರೇಮದ ಜ್ಯೋತಿ.
ಸಾಕಿದಿಟ್ಟಿ.
ಕೂಗಿದರ ದನಿಯ ಕೊಡುತ್ತಾರಯನ ಕನ್ನಡ ಪ್ರೇಮದ ಜ್ಯೋತಿ.
ಇದು ನೋಡ್ರಿ ನಮ್ಮ ಮಾಮಾರ ಹೊಲ. ನಮ್ಮ ಅಕ್ಕ ಇಬ್ಬರು ಅಕ್ಕದೇವರು ಮತ್ತು ನಮ್ಮ ಅತ್ತೆ ಹೇಳಾರಲ್ಲಿ ಅನ್ಸುಬೆ ಅಂತೇಳಿ ಅವರು. ಇವರು ಎಲ್ಲ ಹೊಲ ಮಾಡ್ದವ್ರು ನೋಡ್ರಿ. ಎಲ್ಲ ಅಕ್ಕ ಮುಂದೆ ಹೊಂಟಾರಲ್ಲ ಅವರು, ಅವರು ಹೊಲ ಮಾಡ್ದವ್ರಿ. ಅವ್ರ ಹೊಲ ನೋಡ್ಬೇಕಂತ ಹೇಳಿಕೆ ನಾವು ಬಂದಿದ್ದೇವೆ ರೀ. ಕಟ್ಗೆ ಐಲಿಕತ್ತಾರ ನಮ್ಮ ಅಕ್ಕ. ನಮ್ಮ ಅಕ್ಕ ಅಂದ್ರೆ ನಮ್ಮ ದೊಡ್ಡಪ್ಪಂದು ಮಕ್ಕಳು ರೀ ಇವರು. ಇವರೊಬ್ಬರು ಮತ್ತು ಇನ್ನೊಬ್ಬರು ಅದಾರ ರೀ ಅಲ್ಲಿ. ಈ ಹುಡುಗ ಅದೆಲ್ಲ ಇವ್ರ ಅವ್ವ ಅಪ್ಪನೇ ಈ ಹೊಲ ಮಾಡ್ಲಕತ್ತಾರ ರೀ. ಅವ್ರ ಒಟ್ಟಿಗೆ ನಾವು ಎತ್ತಿನ ಗಾಡ್ಯಾಗ ಬಂದಿದ್ದೇವೆ ರೀ. ನೋಡ್ಕೊಂಡು ಬರಕತ್ರಿ ಬರ್ರಿ, ಹೆಂಗೂ ಬಂದಿರಲ್ಲ ಅಂತ ಹೇಳ್ಕೆ ಅನ್ನನ ಅವ್ರ ಹೊಲಕ್ಕೆ ಹೋಗಿದ್ದೇವ್ರಿ ನಾವು ನೋಡ್ಕೊಂಡು ಬರ್ಲಿಕ್ಕೆ. ಮಸ್ತ್ ಅದ ರೀ ಅವ್ರ ಹೊಲ. ಬಿತ್ತಲ್ಕತ್ತಾರ ರೀ ಅವರು ತೊಗರಿ. ಅಲ್ಲಿ ನಿಂತವ್ರು ನಮ್ಮ ಮಾಮ ಅದಾರ ನೋಡ್ರಿ ಅವರು. ಅವ್ರದ್ದೇ ರೀ ಇದು ಹೊಲ. ಇವರು ನಮ್ಮ ಅಕ್ಕರೇ. ನಮ್ಮ ಅಕ್ಕಗಂಕ ಫೋಟೋ ತಕ್ಕೊಳ್ಳೋದಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ನೋಡ್ರಿ ನಮ್ಮ ಅಕ್ಕಗೆ. ಯಾವತ್ತೂ ಅವ್ರು ಖುಷಿ ಖುಷಿಯಿಂದ ಇರ್ತಾರೆ. ಕೆಲಸ ಮಾಡೋಕ್ಕೂ ಬೇಜಾರಾಗಲ್ಲ ರೀ, ಅಷ್ಟು ಕೆಲಸ ಮಾಡ್ತಾರೆ ಅವರು. ನೋಡ್ರಿ, ಅವ್ರು ಹೊಲ್ದಂದೆಲ್ಲ ಕಟ್ಗೆ ಇದು ಆ ಥರ ಗುಡ್ಡೆ ಹಾಕ್ಲಿಕತ್ತಾರ. ನಮ್ಮ ಅಕ್ಕನೂ ಐಲಿಕತ್ತಾಳ. ಅವ್ರು ಐಬೇಡ ಅಂತ ಹೇಳಕತ್ತಾರ, ಈಕಿ ಐಲಿಕತ್ತಾಳ ನೋಡ್ರಿ. ನಾವೆಲ್ಲ ಆಯ್ತೀವಿ ಬಿಡು ಅವ್ವ ಅಂತಾರ ಅವರು. ಅವ್ರು ಹೊಂಟವ್ರು ನಮ್ಮ ಅಕ್ಕರಿ. ನಮ್ಮ ಅಕ್ಕನಿಗೆ ಕಾಲೆಲ್ಲ ಬ್ಯಾನೆ ಅದಾವ್ರಿ ಅಂದ್ರೂ ಅವ್ರು ಹೊಲಕ್ಕೆ ಬರೋದು ಬಿಡಂಗಿಲ್ಲ. ಸುಮ್ಮನೆ ನನ್ನ ಕೈಲಿ ಆದಷ್ಟರೇ ನಾ ಮಾಡ್ತೀನಿ ಅಂತೇಳಿ ಹೊಲಕ್ಕೆ ಬರ್ತಾರೆ ಅವರು, ಬಿಡಂಗಿಲ್ಲ. ಬುತ್ತಿ ತಲೆ ಮ್ಯಾಗ ಇಟ್ಕೊಂಡು ಕೈಯಾಗ ಒಂದು ತೊಟ್ಟೆ ಹಿಡ್ಕೊಂಡು ಹೊಂಟಾರ ನೋಡ್ರಿ. ಇವ್ರು ನಮ್ಮ ಮಾಮ ನೋಡ್ರಿ. ಕಬ್ಬು ಹಾಕ್ಯಾರತ್ರಿ. ಹತ್ರಕ್ಕಿ ಬೆಳ್ದದ ನೋಡ್ರಿ ಅಲ್ಲಿ. ಕಂಡಪಟ್ಟಿ ಹತ್ರಕ್ಕಿ ಬೆಳ್ದದ್ರಿ ಎಲ್ಲ ಕಡೆಗೆ ಕಬ್ಬಿನ. ಸ್ವಲ್ಪ ಈಗೆಲ್ಲ ನಾಟಿಗೆ ದೊಡ್ಡ ದೊಡ್ಡ ಆಗ್ಯಾವ್ರಿ. ಅಷ್ಟೊಂದು ಏನು ದೊಡ್ಡ ಬೆಳ್ದಿಲ್ಲ ಇನ್ನ.
ಎಲ್ಲ ಕಡೆಗೆ ಹತ್ರಕ್ಕೆ ಬೆಳೆದವು ನೋಡ್ರಿ. ಎಷ್ಟು ಅದ ನೋಡ್ರಿ, ನಾವು ಒಂದು ಸ್ವಲ್ಪ ಕಿತ್ಕೊಂಡಿವಿ ಅದು. ಇದು ನೋಡ್ರಿ ಗಸಗಸಿ ಗಿಡ ಆತ್ರಿ ಇದು. ಗಸಗಸಿ ಇರ್ತಾವಲ್ರಿ, ಅದ್ರ ಗಿಡ ಆತ್ರಿ ಇದು. ಕಗ್ಗನು ಆಗ್ಯಾವ್ರಿ, ಹಣ್ಣು ಆಗ್ಯಾವ. ಕಂಡಪಟ್ಟಿ ಕೆಳಗೆ ಬಿದ್ದಾವ್ರಿ ಹಣ್ಣನ ಕಾಯಿ. ಮತ್ತು ಅದು ತಿಂದು ನೋಡಿದ್ರೆ ಕಂಡಪಟ್ಟಿ ಸ್ವೀಟ್ ಅವದ ರೀ. ಕೆಳಗೆ ಅಂಕರ್ ಬಿದ್ದಾವ ನೋಡ್ರಿ, ಆ ಥರ ಅವ ನೋಡ್ರಿ ಗಸಗಸಿ. ತಿನ್ಲಿಕ್ಕೆ ಮಾತ್ರ ಭಾಳ ಅಂದ್ರೆ ಭಾಳ ಸ್ವೀಟ. ಮತ್ತು ಅವು ಏನು ಹಣ್ಣು ಆದ ಬಳಿಕ ಒಡೆದು ಗಸಗಸಿ ಮಾಡ್ತಾರೋ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ ರೀ. ಒಟ್ಟು ಗಸಗಸಿ ಗಿಡ ಅದ ರೀ ಅದು. ಒಳಗೆ ಹಿಂಗೆಲ್ಲ ತೆಗೆದು ನೋಡಿದೆ ನಾ, ಗಸಗಸಿನೇ ಅದಾವ್ರಿ ಸಣ್ಣಗೆ. ಮತ್ತು ಇನ್ನೂ ಹಿಂಗೆ ಒಂಥರ ಲೋಳೆ ಲೋಳೆ ಥರ ಅದಾವು. ಸೂಪರ್ ಅವ ರೀ. ನಾನು ತಿಂದು ನೋಡಿದೆ, ಕಂಡಪಟ್ಟಿ ರುಚಿ ಅದಾವ್ರಿ ಅವು. ಮಕ್ಳು ಅಂಕರ್ ಭಾಳ ಅವು ಹುಡುಗಿಯರೇ ತಿಂದೇ ತಿನ್ಲಕತ್ತಿತ್ತು, ನಮ್ಮ ಅತ್ತೆ ಮೊಮ್ಮಗಳು. ನೋಡ್ರಿ ಅದು ಗಸಗಸಿನೇ ನೋಡ್ರಿ ಅದು. ಅದು ಹ್ಯಾಂಗೆ ಗಸಗಸಿ ಮಾಡ್ತಾರಂತ ಗೊತ್ತಿಲ್ಲ, ಆದ್ರೆ ಗಸಗಸಿ ಗಿಡ ಕಂಡಪಟ್ಟಿ ಅವ್ರು ಎರಡು ಅದಾವ್ರಿ. ವಜ್ಜ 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 ಕೆಳಗೆಲ್ಲ ಬೀಳ್ತಾವು. ಮತ್ತು ಹಕ್ಕಿಗಳೆಲ್ಲ ತಿಂದು ಹೋತಾವತ್ರಿ. ಗಿಣಿ ಹಕ್ಕಿ ಕಂಡಪಟ್ಟಿ ತಿಂದು ಹೋತಾವತ್ತ.
ತೋರ್ಸು.
ನಮ್ಮ ಅಕ್ಕ ತಿನ್ಲಕತ್ತಾಳ ನೋಡ್ರಿ, ಆಕಿಗೆ ಭಾಳ ಇಷ್ಟ ಆತಾವು. ಅವ್ರು ಹೊಲ್ದಾಗ ಯಾವತ್ತೂ ಕೆಲಸ ಮಾಡ್ತಾರಲ್ರಿ, ಹಾಗಾಗಿ ಅವ್ರು ಅದು ತಿಂದಿದ್ದು ರಾಟಿ ಅವ್ರಿಗೆ ಭಾಳ ಅಂದ್ರೆ ಭಾಳ ತಿಂದ್ರು ನೋಡ್ರಿ ಆಕಿ ಆರಿಸ್ಕೊಂಡು ಆರಿಸ್ಕೊಂಡು. ಅದು ನೋಡ್ರಿ ಸೀತಾಫಲಕಾಯಿ ಗಿಡ ಅದ ನೋಡ್ರಿ, ಈಗ ಆಗಾಕತ್ತಾವ. ಹಣ್ಣೇನಾಗಿಲ್ಲ ರೀ, ಅಷ್ಟಷ್ಟೇ ಅದಾವ್ರಿ ಎಲ್ಲ ಕಡೆ ಕಾಯಿ. ಸೀತಾಫಲಕಾಯಿ ನೋಡ್ರಿ, ಏನೋ ಅಷ್ಟಿಷ್ಟೇ ಆಗ್ಯಾವ್ರಿ ಎಲ್ಲ ಕಡೆ. ಭಾಳ ಅಂದ್ರೆ ಭಾಳ ಕಾಯಿ ಆಗ್ಯಾವ್ರಿ ಅವು, ಕಂಡಪಟ್ಟಿ ಆಗ್ಯಾವ್ರಿ ಆ ಕಡೆ ಈ ಕಡೆ ಆ ಸೈಡ. ಅದು ಗಿಡ ಇನ್ನೂ ನೀಟಾಗಿ ಕಟ್ ಮಾಡಿಲ್ರಿ ಅವರು. ನೀಟಾಗಿ ಕೆಳಗೆ ಕಟ್ ಮಾಡ್ಕೊಂಡಂಗೆ ಮಾಡ್ಕೊಂಡಂಗೆ ಗಿಡ ಚಂದ ಆಗ್ತದ್ರಿ ಅದು. ಅವರು ಮತ್ತೊಬ್ರಿಗೆ ಹಚ್ಚಿ ಗುಲ್ಬರ್ಗಕ್ಕೆ ಇರ್ತಾರೆ ರೀ, ಅವ್ರ ಕೈಲೇ ಮಾಡೋದಾಗಂಗಿಲ್ಲ. ಹಿಂಗೆ ಯಾವಾಗಾರ 15 ದಿನಕ್ಕೊಮ್ಮೆ ಅದು ಬಂದ್ರಂದ್ರೆ 2 ದಿನ ಅಲ್ಲಿ ನಿಂತು ಹೋತಾರತ್ರಿ ಅವರು. ಅದು ಹಾಗೆ ವ್ಯವಸ್ಥೆ ಮಾಡ್ಬೇಕ್ರಿ. ಹಣ್ಣಿನ ಗಿಡ ಹಚ್ಚೋದ್ ಬಳಿಕ ವ್ಯವಸ್ಥೆ ಮಾಡಿದ್ರೆ ಹಣ್ಣು ಚಂದ ಬಿಡ್ತದ್ರಿ ಅದು. ಇದು ಯಾವ್ದೇ ಗಿಡ ಅಂತ ಹೇಳಿದ್ರಿ, ಹತ್ತಿಕಾಯಿ ಗಿಡ ಏನಂತ ಹೇಳಿದ್ರಿ ಅವರು. ಇಲ್ಲಿ ನೋಡ್ರಿ ಲಿಂಬಿಕಾಯಿ ಗಿಡ ಅದ ರೀ, ಇನ್ನು ಲಿಂಬಿಕಾಯಿ ಆಗಿಲ್ಲ. ಇದು ಕರ್ಬೇವಿನ ಸೊಪ್ಪಿನ ಗಿಡ ರೀ. ಇನ್ನು ಅಲ್ಲಿ ಅದ ಅಲ್ಲ ಕರೆ ಒಂದು ಸೌಂಡ್ ಮಕ್ಕಲ್ಲಕತ್ತದ ಕರ್ಬೇವಿನ ಸೊಪ್ಪು. ಕಂಡಪಟ್ಟಿ ಏಕಟೆ ಅದಾವ ನೋಡ್ರಿ ಕರ್ಬೇವಿನ ಸೊಪ್ಪು. ಇದು ದಾಳಂಬ್ರಿ ಹಣ್ಣಿನ ಗಿಡ ನೋಡ್ರಿ. ಇದು ಖರೆ ಅನ್ಬೇಕಪ್ಪ ಅಂದ್ರೆ ಎಲ್ಲ ಕಡೆ ನೀಟಾಗಿ ಕಟ್ ಮಾಡ್ಬೇಕ್ರ ಅವ್ರು. ಕೆಳಗಡೆ ಕಟ್ ಮಾಡ್ದರಂಗೆ ಮ್ಯಾಲ ಗಿಡ ಹೋದಂಗೆ ಹೋದಂಗೆ ಚಂದ ಹಣ್ಣು ಆತವ, ಚಂದ ಕಾಯಿ ಬಿಡ್ತಾವ್ರಿ. ಅದು ವ್ಯವಸ್ಥೆ ಇಲ್ರಿ, ನೀರು ಆದ್ರೆ ಬಿಡ್ತಾರೆ ತೋಟ ಮಾಡಿದವರು. ಪಾಪ ಅವ್ರಿಗೂ ಬಿತ್ತೋದು ಅದು ಇದು ಎಲ್ಲ ಕೆಲಸ ಇರ್ತದಲ್ರಿ, ಆಗಂಗಿಲ್ಲ.
ಆಗ್ಯಾವ. ಅಲ್ಲಿ ಅದ ಮಾಮ ಮಸ್ತ್.
ಇದು ನಮ್ಮ ಮಾಮವ್ರಿಗೆ ಹೋಗಿ ಮಾಡಬೇಕು, ಅವ್ರಿಗೂ ಆಗಂಗಿಲ್ಲ, ಕೈ ಕಾಲೆಲ್ಲ ನೋವು ಅದಾವ.
ಅಲ್ಲಿ ಅದ. ಹ್ಮ್.
ಸುಮ್ಮ 15 ದಿನಕ್ಕೊಮ್ಮೆ ಕಾರ್ನ್ಯಾಗ ಬಂದ್ಕೆ ನೋಡಿಕೊಂಡು ಅವಾಗ ಇಷ್ಟೇ ಕೆಲಸ ಮುಗಿಸ್ಕೊಂಡು ಹೋಗ್ತಾರೆ ರೀ ಅವರು.
ಹ್ಮ್.
ಕಂಡಪಟ್ಟಿ ಕಾಯಿ ಆತಾವ. ಗಿಣಿಯದೆಲ್ಲ ಕಚ್ಚಿ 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 ಹಕ್ಕಿಗಳೆಲ್ಲ ಕಚ್ಚಿ ಬಿಟ್ಟಾವು.
ಇಲ್ಲೇ ಇದ್ರೆ ಆತಾವ ಮನ್ಗಂಡ.
ಕೆಲವೊಂದು ಆಗ್ಯಾವ್ರಿ ಅಲ್ಲಿ ಕಾಯಿಗಳು, ಹುಳ ಹತ್ತಿ ಬಿಟ್ಟಾವು ಅವಕ್ಕೆ.
ಪಂಚರ್ ಇದ್ರೆ ಆತಾವ.
ಅವಕ್ಕೆ ಸ್ವಲ್ಪ ವ್ಯವಸ್ಥಾನ ಮಾಡಿದ್ರೆ ಅವು ಚಂದ ಇರ್ತಾವಲ್ರಿ. ಅದು ನೀಟಾಗಿ ಕಟ್ ಮಾಡತ್ ಹೇಳ್ಕತ್ತಿದ್ದೀರಿ ನಮ್ಮ ಮಾಮಾಗ, ಯಾವಾಗಾರ ಬಂದು ನೀಟಾಗಿ ಕಟ್ ಮಾಡಪ್ಪ, ಕಾಯಿ ಮನಗಂಡ ಆಗ್ತಾವ ಅಂತ ಹೇಳ್ದೆ. ನಾ ಬರ್ಬೇಕವ, ಬರೋದಾಗಲ್ಲ ಅಂತ ಹೇಳ್ತಿದ್ರು ಅವರು. ಇದು ನೋಡ್ರಿ ಪೇರುಕಾಯಿ ಗಿಡ ಅದ ರೀ. ಇದ್ರೊಳಗೂ ಕಂಡಪಟ್ಟಿ ಪೇರುಕಾಯಿ ಆಗ್ಯಾವ್ರಿ.
ಕೆಲವೊಂದು ಕೆಳಗೆ ಬಿದ್ದಾವ, ಕಚ್ಚಿ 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 ಒಕ್ಕಟ್ ಬಿಟ್ಟಾವ. ಮಾತ್ರ ರುಚಿ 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 ಅದಾವ್ರಿ ಕಾಯಿ ಅವು. ಇದು ಕೂಡ ಚಂದ ನೀಟಾಗಿ ಕಟ್ ಮಾಡ್ಬೇಕಿತ್ತು ಅವ್ರು ಕೆಳಗೆ. ಕಟ್ ಮಾಡಿ ಆದ ಬಳಿಕ ನೀಟ್ ಬೆಳೀತದ್ರಿ ನೋಡ್ರಿ.
ಒಂದು ಸಲ ನೋಡೋದಲ್ಲ ಲೆಕ್ಕ ಟಬ್ ಬಿದ್ದಿವು.
ಅಷ್ಟೇ ಚಿಕ್ಕದೈತಿ ಅದು, ಹಣ್ಣು ಆಗ್ಯದ್ರಿ ಅಲ್ಲಿ.
ಇದು ಚಲೋ ಆಗ್ಯದ ನೋಡಿ. ಸ್ವಚ್ಛ ಆಗ್ಯದ.
ಅದೊಂದು ಇನ್ನೂ ಒಂದು ಸಿಕ್ತ್ರಿ ನನಗೆ, ನಮ್ಮ ಮಾಮ ಹರಿದು ಕೊಟ್ಟರು ತಿನ್ನೋದು. ಇಲ್ಲಿನೂ ಕೂಡ ಇದ್ರ ಹಣ್ಣಿನ ಗಿಡನೇ ಅದ ನೋಡ್ರಿ, ದಾಳಂಬ್ರಿ ಹಣ್ಣಿನ ಗಿಡನೇ. ಎರಡು ಅಥವಾ ಮೂರೇನು ಅದಾವ್ರಿ ದಾಳಂಬ್ರಿ ಹಣ್ಣಿನ ಗಿಡ. ಕಂಡಪಟ್ಟಿ ರುಚಿ ಅದ ರೀ ಅದನ್ನು. ತಿಂದುಬಿಟ್ಟೆ ಹಾಗೆ ಅಲ್ಲಿಂದ ಗಿಡದಾಗ ನಮ್ಮ ಮಾಮ ಹರಿದು ಕೊಟ್ಟರು. ನಾ ಹಂಗೆ ತಿಂದು ನೋಡಿದೆ, ಕಂಡಪಟ್ಟಿ ರುಚಿ ಅದ ರೀ ಇದು. ಅಲ್ಲಿದ್ರ ದಾಳಂಬ್ರಿ ಹರ್ಕೊಂಡಾರ್ರಿ ಒಂದೆರಡು.
ಮನಗಂಡ್ ರುಚಿ ಅವ.
ಹಾಂ ರೀ.
ಕೆಲವೊಂದು ಒಟ್ಟು ಹುಳ ಹತ್ತಿ ಬಿಟ್ಟಾವ ಗಿಡದಾಗೆ. ಒಂದೆರಡು ಪೇರಿಕೆ ಹರಿದಾರ.
ಬೇಡ.
ಈಗ ಇದನ್ನು ಕೂಡ ಅಷ್ಟೇ ಚಿಕ್ಕದದ ರೀ.
ನೋಡಿ ಏನ್ ಮಾಡ್ತಾವ.
ಸ್ವಲ್ಪ ಅದಕ್ಕಿನ್ನ ಸ್ವಲ್ಪ ಕಗ್ಗದ ಅಂದ್ರೂ ತಿನ್ಲಿಕ್ಕೆ ಮಾತ್ರ ಭಾರಿ ರುಚಿ ಅವ ರೀ ಕಾಯಿ. ಇದಕ್ಕೆ ವ್ಯವಸ್ಥೆ ಮಾಡಿರಿ, ಮಾಡಿದ ಬಳಕ ಭಾರಿ ಕಾಯಿ ಬರ್ತಾವ್ರಿ. ಮೊದಲೆಲ್ಲ ಮುಂಚೆ ಇಲ್ಲೇ ಇದ್ರಿ ಅವರು, ಇವರೇ ಮಾಡ್ಕೋತಿದ್ರು, ಇವರೇ ನೋಡ್ಕೋತಿದ್ರು ತೋಟ. ಆ ಎಳೆದಾಗ ಸೂಪರ್ ಆಗ್ತಿವ್ರಿ.
ಇಲ್ಲ, ಅದು ಬಾಳ ಬಗ್ಗದಂಗಾಗಿ ನಾಳೆ ಕಾಯಿ ಏರ್ಸ್ಬೇಕೇನು ನಮ್ಮ ಅಣ್ಣ.
ಈಗ ಪಾಪ ಅವ್ರು ಹೊಲ್ದವ್ರಿ ಏನು ಮಾಡಬೇಕು, ಬಿತ್ತತಾರಲ್ರಿ, ಇದಕ್ಕೆ ನೋಡೋದಾಗಲ್ಲ ನೋಡ್ರಿ. ಅದು ಅಷ್ಟೇ ಚಿಕ್ಕ ಕಾಯಿ ಇದ್ರೂ ಕೂಡ ಅದ್ರ ಒಳಗಡೆ ಅವು ಕಾಯಿ ನೋಡ್ರಿ, ಎಷ್ಟು ಹಣ್ಣು ಎಷ್ಟು ಕೆಂಪಗದಾವ ನೋಡ್ರಿ.
ತೆಂಗಿನ ಗಿಡ ಆದರ್ಸಿನ ನೀರ ಹೋಗಿ ಹೋಗಿ ಬಾಗ್ಯಾವು.
ಸೂಪರ್ ಅದಾವ್ರಿ, ಎರಡು ರುಚಿ ರುಚಿ ಅದಾವು. ಅಲ್ಲಿ ಆಗಿರ್ಲಿಲ್ಲ, ನಾ ಎಲ್ಲ ತೊಗೋಬೇಕಂದೆ.
ಆ ಕಡೆ ಮುಂದ್ ಕಿತ್ತು
ಅದಾವ್ರಿ, ಕಂಡಪಟ್ಟಿ ಅದಾವು, ಕಗ್ಗ ಅದಾವು ಇನ್ನ. ಹಂಗಾಗಿ ನಾ ತೋಲಿಲ್ಲ. ಚಂದ ಚಂದ ಇರಾವೆಲ್ಲ ಗಿಣಿ ಕಿಚ್ಚಿ ಒಕ್ಕಟ್ ಬಿಟ್ಟಾವ ಕೆಳಗೆ ನೋಡ್ರಿ.
ತೋರ್ಸು. ಹ್ಮ್.
ಹತ್ತಿರಕಿ ಅದ ನೋಡ್ರಿ ಇದು, ಎಲ್ಲಿ ಬೇಕಲ್ಲಿ ಎದ್ದು ಬಿಟ್ಟದ್ರಿ ಹತ್ತಿರಕಿ ಪಲ್ಯ. ಹತ್ತಿರಕಿ ತಿನ್ಬೇಕಂತ ಹೇಳ್ತಾರಲ್ರಿ, ಹಂಗಾಗಿ ನಾನು ಕಿತ್ತವ ನಾ ಒಯ್ತೀನಿ ಅಂತ ಹೇಳಿದೆ ನಮ್ಮ ಅಕ್ಕಗೆ. ಕಿತ್ತಿಕೆ ಕುಡ್ಲಕತ್ತಾಳ. ಅಲ್ಲೊಂದು ಪುಂಡಿ ಪಲ್ಯ ಗಿಡ ಅದ ನೋಡ್ರಿ, ಪುಂಡಿ ಪಲ್ಯ ಗಿಡ ಐತಿ ನೋಡ್ರಿ ಅಲ್ಲಿ. ಎಷ್ಟು ದೊಡ್ಡದಾಗ್ಯದ ನೋಡ್ರಿ ಅದು ಪುಂಡಿ ಪಲ್ಯ ಗಿಡ. ಎಲ್ಲ ಕಡೆ ಸ್ವಲ್ಪ ಸ್ವಲ್ಪ ಹಾಕಿ ಬಿಟ್ಟಾರ್ರಿ ಅವ್ರು ಬೀಜ, ಮನಿಗರೆ ಆತದ ಅಂತೇಳಿ. ಆಯ್ತಾ, ನೀರು ಅದಾವ ಇಲ್ರಿ, ನೀರು ಇದ್ರೆ ಮಾಡ್ಕೋಬೇಕು, ಮಾಡೋರು ಬೇಕು ನೋಡ್ರಿ. ನೀರು ಇದ್ರೆ ತೋಟದಾಗ ಏನೂ ಕಮ್ಮಿ ಇಲ್ಲ. ನಮ್ಮ ಮಾಮವ್ರಿಗೆ ಆಗಂಗಿಲ್ಲ ಅಂತ ಹೇಳಿ ಕಿಸಂದ್ರೆ ಅವ್ರು ಬಂದಿಲ್ಲ. ಹಂಗಾಗಿ ನಮ್ಮ ಅಕ್ಕ ನೀವು ಒಯ್ಯವ ಅಂತ ಹೇಳಿಕೆ ಹರ್ಲಿಕತ್ತಾಳ ನೋಡ್ರಿ. ಅಷ್ಟೊಂದು ಕಂಡಪಟ್ಟಿ ಎತ್ತರ ಆಗ್ಯಾವ್ರಿ ಅವು ಪುಂಡಿ ಪಲ್ಯನ ಗಿಡ. ಚಟ್ನಿರೇ ಕೂಟು ಪಲ್ಯರೇ ಮಾಡು ಅಂತ ಹೇಳ್ಕೆ ಹರ್ಲಿಕತ್ತಾಳ್ರಿ ಆಕಿ. ಕಬ್ಬಿನ ಗಿಡದಾಗ ಹಾಕ್ಯಾರ್ರಿ, ಅಲ್ಲಿ ಇಲ್ಲಿ ಎತ್ತು ಬಿಟ್ಟದ್ರಿ ಅದು ಹತ್ತರ್ಕಿ ಪುಂಡಿ ಪಲ್ಯ. ಮತ್ತು ಕೆಲವೊಂದೆಲ್ಲ ಹಾಕ್ತಾರಲ್ರಿ ಕಬ್ಬಿಂದ್ರದಾಗ, ಮತ್ತು ತೊಗರಿಯಾಗ ಅದೆಲ್ಲ ಹಾಕ್ತಾರಲ್ರಿ, ಹಂಗೆ ಅವರು ಹಾಕ್ಯಾರ್ರಿ ನೋಡ್ರಿ.
ಜೀರ್ಗಿ ಹಾಕು.
ಮತ್ತೆಲ್ಲ ಕಡೆಗೆ ಆಗ್ಯದ್ರಿ ಹತ್ತರ್ಕಿ, ಇಲ್ಲೇ ಇಲ್ಲ ಅನ್ನಪ್ಪಲ್ಲ ಇಲ್ಲ, ಎಲ್ಲ ಕಡೆ ಹತ್ತರ್ಕಿ ಆಗಿಬಿಟ್ಟದ.
ಉಳ್ಳಾಗಡ್ಡಿ ಸಣ್ಣ ಬಾರಿಕ್ ನೋಡ್ದೆ.
ಕಂಡಪಟ್ಟಿ ಕಿತ್ತು ಕೊಟ್ಟಳ್ರಿ ನಮ್ಮ ಅಕ್ಕ. ನಾ ಅಂಕರ್ ಸ್ವಲ್ಪ ಕಿತ್ತದ, ನನಗೆ ಆಲೇ ಇಲ್ಲ. ಆಗ ಇಲ್ಲಿನೂ ಕೂಡ ಪುಂಡಿ ಪಲ್ಯ ಗಿಡನೇ ಅದ ನೋಡ್ರಿ.
ಆಕಿ ಸಾಲಿಗೆ ಹಚ್ಚ ಚೊಕ್ಕೊಳಗಿ.
ಕಂಡಪಟ್ಟಿ ದೊಡ್ಡ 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 ಆಗ್ಬಿಟ್ಟವ್ರಿ.
ಹ್ಮ್.
ಪಾಪ ಅವರು ಹೊಲ್ದವ್ರಿ ಏಟ್ ಹತ್ತು ಒಯ್ತಾರ, ಅವ್ರಿಗೆ ಏಟ್ ಹತ್ತದ ಅಟ್ಟೆ ತೊಗೊಂಡು ಹೋಗ್ತಾರ, ಉಳ್ದಿದ್ದು ಅಲ್ಲೇ ಬಿಟ್ಟು ಹೋಗ್ತಾರ ಅವರು. ಎಷ್ಟು ಬೇಕು ಅಷ್ಟೇ ತೊಗೋತಾರ್ರಿ, ಅಲ್ಲೇ ಹೇಳ್ತದ. ಮತ್ತು ಆಜು ಬಾಜು ಹೊಲ್ದವ್ರು ಬೇಕಂದ್ರೆ ಕಿತ್ಕೊಂಡು ಕಿತ್ಕೊಂಡು ತೊಗೊಂಡು ಹೋಗ್ತಾರ್ರಿ ಹತ್ತರ್ಕಿ ಪುಂಡಿ ಪಲ್ಯ. ಸುಮ್ಮನೆ ವೇಸ್ಟ್ ಮಾಡೋದು ಯಾಕಂತೇಳಿ ಕೆಲವೊಂದು ಪುಂಡಿ ಪಲ್ಯ ಗಿಡ ಅಲ್ಲೇ ಬಿಡ್ತಾರ್ರಿ ಅವ್ರು, ಬೀಜಕ್ಕೆ ಅದು ಆತಾವ ಅಂತೇಳಿ. ಇದು ಹೊಲ ನೋಡ್ರಿ, ನಮ್ಮ ತಮ್ಮಂದು ಹೊಲ ರೀ ಇದು. ಅವ್ರು ಕಂಡಪಟ್ಟಿ ಗಲೀಜಿತ್ತು ಅದು, ಕಲ್ಲ ಗುಂಡಗಲ್ಲ ಅಂಥವು ಇಂಥವು ಬಂಡೆ ಕಲ್ಲು ಅದೆಲ್ಲ ಇದ್ದು ರೀ. ಅವ ಕೆಲಸ ಆಳು ಹಚ್ಚಿಕೆ ಕ್ಲೀನ್ ಮಾಡ್ಸ್ಕೊಂಡಾನೀಗ, ಗಳೆ ಹೊಡೆದಕ್ಕೆ ಬಿಟ್ಟಾನ್ರಿ, ಇನ್ನೂ ಬಿತ್ತಿಲ್ಲ. ಇದು ನಮ್ಮ ಅಣ್ಣನ ಹೊಲ ನೋಡ್ರಿ.
ಇಲ್ಲಿ ಹತ್ತಿ ಬಿತ್ತ್ಯಾರ, ಏನೋ ಸಣ್ಣ ಎದ್ದದ ಅಷ್ಟೇ. ನಮ್ಮ ಅಣ್ಣನ ಸೊಸೆ ಒಂದು ಕುರಿ ಅದ ಅವ್ರ ಮನ್ಯಾಗ, ಅದು ಕುರಿ ತೊಗೊಂಡು ಅಲ್ಲಿ ಅಲ್ಲಿ ಹುಲ್ಲು ಆಗ್ಯದಲ್ರಿ, ಅದು ಕಿತ್ಲಿಕತ್ತಾರ ಅವ್ರು ಬಂದು. ಇದು ನೋಡ್ರಿ, ನಮ್ಮ ಅಣ್ಣವರು ಬದ್ನಿಕಾಯಿ ಹಾಕಿದ್ರಿ ಇಲ್ಲಿ. ಬದ್ನಿಕಾಯಿ ಎದ್ದು ಆಲ್ರೆಡಿ ಎರಡು ಮೂರು ಸಲ ಮಾರ್ಯಾರತ್ರಿ ಅವರು. ಈಗ ಇದು ಕಿತ್ತಬೇಕಲ್ಲಕತ್ತಾರ. ಅದಕ್ಕೊಂದು ಒಂದು
ಒಂದು ಒಂದು ಬದ್ನಿಕಾಯಿ ಅವ, ಹರ್ಕೊ ಅಂದಾರ್ರಿ. ಅದಕ್ಕೆ ನಮ್ಮ ಅಕ್ಕ ಹರ್ಕೊಲ್ಕತ್ತಾಳ, ತೊಗೊಂಡು ಹೋಗವ ನೀ ನಿಮ್ಮ ಊರಿಗೆ ಅಂತೇಳಿ.
ಕಡಿ.
ಅದಕ್ಕೆ ನಾ ಹರ್ಲಿಕತ್ತಾಳ ನೋಡ್ರಿ. ಎಷ್ಟೊಂದು ಎಲ್ಲ ಬದ್ನಿಕಾಯಿ ಹರ್ದಾಳ ನೋಡ್ರಿ. ಈಗ ಅವು ತೊಗೊಂಡು ನಾ ನಮ್ಮ ಊರಿಗೆ ಹೋಗ್ಬೇಕ್ರಿ. ಎಷ್ಟೊತ್ತಿದ್ರು ನಮ್ಮ ಊರಿಗೆ ಹೋಗ್ಬೇಕ್ರಿ ನಾನು ಇವತ್ತು. ಗಾಡಿ ಬುಕ್ ಆಗ್ಯದ್ರಿ, ನಮ್ಮ ಊರಿಗೆ ಹೋಗೋಣ. ನೋಡ್ರಿ, ಎಷ್ಟೊಂದು ಬದ್ನಿಕಾಯಿ ಹರ್ದಾಳ ನೋಡ್ರಿ. ನೋಡ್ರಿ, ಎಷ್ಟು ಉಡಿ ತುಂಬಿ ಹೋಗ್ಯದ. ಅದೊಂದು ಬದ್ನಿಕಾಯಿ ದಪ್ಪ ಐತಿ ನೋಡ್ರಿ. ನಾ ಮತ್ತೆ ನಿಮಗೆ ನಮ್ಮ ಊರಿಗೆ ಹೋಗೋಣ ಸಿಗ್ತೀನಿ ರೀ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ರೀ.